ಟೋಟಲ್ ಆಗಿ 3 ದಿವಸಕ್ಕೆ ಎಷ್ಟು ಜನಕ್ಕೆ ತಯಾರಾಗಿದೆ ಅಡುಗೆ?
ಪ್ರತಿದಿನ 10ರಿಂದ 15 ಸಾವಿರ ಜನಕ್ಕೆ ಊಟ ಅಡುಗೆ ತಯಾರು ಮಾಡ್ತಾ ಇದ್ದೀವಿ.
ಎಷ್ಟು ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದೀರಿ?
ಎಲ್ಲ ಒಂದು 150 ಜನ ಮಾಡ್ತಾ ಇದ್ದೀವಿ.
150 ಜನ.
ಹೌದು.
ಈಗ ಏನಾರು ಆರ್ಡರ್ ಕೊಟ್ಟರೆ ನೀವು ವೆಜ್ಜು ನಾನ್ ವೆಜ್ ಎರಡು ಮಾಡ್ತೀರಿ ಹೇಗೆ?
ಹೌದು ಹೌದು, ಎರಡು ಮಾಡ್ತೀವಿ.
ಹಾಂ ಹಾಂ.
10,000 ಜನ ಬಂದಂಥ ರೈತರಿಗೂ ನಾವು ಹೋಳಿಗೆ ಊಟ ಕೊಟ್ಟು ಮೊದಲನೇ ದಿನ, ಎರಡನೇ ದಿನ ಮೈಸೂರು ಪಾಕ್ ಕೊಟ್ಟಿದ್ದೀವಿ. ಇವತ್ತು ಜಾಂಗೀರ್ ಸಿದ್ಧವಾಗಿದೆ. ಇದನ್ನು ಬಡಿಸೋದಕ್ಕೆ 11,000 ಜಾಂಗೀರು ನಮ್ಮ ಮುಂದೆ ಸಿದ್ಧವಾಗಿದೆ.
ಒಟ್ಟು ಇವತ್ತು ಎಷ್ಟು ಸಾವಿರ ಜನಕ್ಕೆ ಊಟ?
ನಾವು 15,000 ಜನಕ್ಕೆ ಊಟ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ರೆಡಿ ಇದ್ದೀವಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಬೆಂಗಳೂರಿನ GKVKಯಲ್ಲಿ ಕೃಷಿ ಮೇಳ ನಡೀತಾ ಇದೆ. ಲಕ್ಷಾಂತರ ಜನ ಇಲ್ಲಿ ವಿಸಿಟ್ ಕೊಡ್ತಾರೆ. ಬಟ್ ಅವ್ರಿಗೆಲ್ಲ ವ್ಯವಸ್ಥೆಗಳು ನೋಡ್ಕೋಬೇಕಾಗತ್ತೆ. ಇಲ್ಲಿ ಅದ್ಭುತವಾದ ವ್ಯವಸ್ಥೆಗಳು ನಡೀತಾ ಇದೆ. ಬನ್ನಿ, ಅದಕ್ಕೆ ಸಂಬಂಧಪಟ್ಟ ಮೇಡಮ್ ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ, ತಮ್ಮ ಪರಿಚಯ ಆಗಲಿ ಮೊದಲು.
ನಮಸ್ಕಾರ, ನಾನು ಪ್ರತಿಭಾ ಅಂತ, ಕೃಷಿ ವಿಶ್ವವಿದ್ಯಾನಿಲಯದ ಆಡಳಿತಾಧಿಕಾರಿಯಾಗಿ ಹಾಗೂ ಈ ಫುಡ್ ಕಮಿಟಿಯ ಚೇರ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾ, ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ. ಪ್ರತಿ ವರ್ಷ ಇದು ನಿರಂತರವಾಗಿ ಅದ್ಭುತವಾಗಿ ನಡೆಯುತ್ತೆ. ಎಷ್ಟು ಜನ ಇಲ್ಲಿಗೆ ಇವತ್ತು ಬರ್ತಾರೆ, ಏನೇನು ವ್ಯವಸ್ಥೆಗಳಾಗಿದೆ ಮೇಡಮ್?
ಇದೆಲ್ಲ ವ್ಯವಸ್ಥೆಗೆ ಕಾರಣ ಆಗಿರುವಂಥವ್ರು ನಮ್ಮ ಮಾನ್ಯ ಕುಲಪತಿಗಳಾದಂತಹ ಡಾಕ್ಟರ್ SV Suresh ಅವರು. ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ಇಲ್ಲಿ 10-12 ಸಾವಿರಕ್ಕೆ ಮೇಲ್ಪಟ್ಟು ಊಟ ಹೋಗ್ತಾ ಇದೆ. ಇಲ್ಲಿ ಊಟ ಆಗ್ತಾ ಇದೆ, ಮುದ್ದೆ ಊಟ ಸ್ಪೆಷಲ್. ಇಲ್ಲಿ ಮೊದಲನೇ ದಿನ 10,000 ಊಟ ಆಗಿದೆ. ನಿನ್ನೆ ದಿನ ಸ್ವಲ್ಪ ಹೆಚ್ಚು ಕಡಿಮೆ 14,000 ಊಟ ಹೋಗಿದೆ.
ಓಕೆ,
ಅಷ್ಟು ಜನಕ್ಕೆ ಬಿಸಿ ಬಿಸಿಯಾಗಿ ಮುದ್ದೆ, ಒಳ್ಳೆ ಕಾಳು ಸಾಂಬಾರು, ಒಳ್ಳೆ ನಾಟಿ ಶೈಲಿಯಲ್ಲಿ ಮಾಡ್ತಾ ಇದೀವಿ, ಒಲೆಯಲ್ಲೇ ಮಾಡ್ತಾ ಇದ್ದೀವಿ.
ನೋಡ್ತಾ ಇದ್ದೀನಿ. ಹಾ,
ಆ ಥರದಲ್ಲಿ ಒಂದು ಆಗ್ತಾ ಇದೆ.
ಹ್ಮ್
ಮತ್ತೆ ಇಲ್ಲಿ ಎರಡು ಥರದ ಒಂದು ನಾವು ಕೌಂಟ್ರನ್ನು ಮಾಡಿದ್ದೀವಿ.
ಹ್ಮ್
ಒಂದು ಇದು ರೈತರಿಗೆ ಅಂತ ಮಾಡಿರುವಂಥ ಕೌಂಟ್ರು, ಆ ಪಕ್ಕದಲ್ಲಿ ಫುಡ್ ಸ್ಟಾಲ್ ಇರುತ್ತೆ, ಅಲ್ಲಿ ಪೇ ಅಂಡ್ ಇದ್ರ ಥರ ಪೇ ಮಾಡಿಬಿಟ್ಟು ತಿನ್ನೋ ಥರ ಮಾಡುವಂಥದ್ದು.
ಹ್ಮ್ ಮಾಡುವಂಥದ್ದು.
ಇಲ್ಲಿ ರೈತರಿಗೆ ಮಾತ್ರ ನಾವು ಸಬ್ಸಿಡಿ ದರದಲ್ಲಿ ನಾವು ಊಟವನ್ನು ವಿತರಣೆ ಮಾಡ್ತೀವಿ.
ಹಾ, ಎಷ್ಟಕ್ಕೆ ಕೊಡ್ತಾ ಇದ್ದೀರಿ?
ಇದು ಆ್ಯಕ್ಚುಲಿ ಊಟ ಬಂದು ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ 90 ರೂಪಾಯಿ ಆಗುತ್ತೆ ಒಂದು ಪ್ಲೇಟು. ಆದರೆ ನಾವು ರೈತರಿಗೆ 50 ರೂಪಾಯಿ ದರದಲ್ಲಿ ಕೊಡ್ತಾ ಇದ್ದೀವಿ.
ಹ್ಮ್
ಮತ್ತೆ 40 ರೂಪಾಯಿನ ಯೂನಿವರ್ಸಿಟಿ ಅದರ ಇಂಟರ್ನಲ್ ರಿಸೋರ್ಸಿಂದ ಬೇರ್ ಮಾಡುತ್ತೆ ಅದನ್ನು.
ಹ್ಮ್ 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 ಏನೇನು ಮೆನು ರೆಡಿ ಇದೆ ಹಂಗಾರೆ ಇವತ್ತು?
ಆ ಥರದ ಒಂದು ಇದೆ. ಮತ್ತು ಮೆನು ಬಂದು ಪ್ರತಿನಿತ್ಯನೂ ಮುದ್ದೆ ಇರುತ್ತೆ. ದಿನ ದಿನ ವಿಧ ವಿಧವಾದ ತರಕಾರಿಗಳು ಅಥವಾ ಕಾಳು, ಮೊಳಕೆ ಕಾಳು ಹಾಕಿ ಅದಕ್ಕೆ ಒಂದು ಸಾಂಬಾರು ಇರುತ್ತೆ, ಅನ್ನ ರಸಮ್ ಇರುತ್ತೆ, ಮೊಸರನ್ನ ಇರುತ್ತೆ, ಒಂದು ತರಕಾರಿ ಪಲ್ಯ ಇರುತ್ತೆ, ಸ್ವೀಟ್ ಪ್ರತಿನಿತ್ಯ ಒಂದೊಂದು ಸ್ವೀಟ್ ಇರುತ್ತೆ.
ಹ್ಮ್
ಜೊತೆಗೆ ಪ್ರತಿನಿತ್ಯ ನಮ್ಮ ನ್ಯಾಷನಲ್ ಎಗ್ NECC ಅವರು ಪ್ರತಿನಿತ್ಯ 10,000 ಮೊಟ್ಟೆಯನ್ನು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ.
ಓ ಹೋ ಹಾಂ,
ಪ್ರತಿನಿತ್ಯ 10,000 ಮೊಟ್ಟೆ ಅದು ತಗೊಳ್ಬೋದು ನೀವು, ಅಲ್ಲಿ ಆಗ್ತಾ ಇದೆ ನೋಡಿ ಅದನ್ನ.
ಓಕೆ. ಹ್ಮ್
ಆ ಮೊಟ್ಟೆಯನ್ನು ಕೂಡ ನಾವು ರೈತರಿಗೆ ವಿತರಣೆಯನ್ನು ಮಾಡ್ತಾ ಇದ್ದೀವಿ.
ಓ
ಮತ್ತೆ ನಮ್ಮ ಫುಡ್ ಕಮಿಟಿ, ನಮ್ಮ ಟೀಮು ಬಹಳ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ
ಅವರೆಲ್ಲರ ಸಹಕಾರದಿಂದ ನಮ್ಗೆ ಇಷ್ಟು ಸಕ್ಸಸ್ ಆಗಕ್ಕೆ ಕಾರಣ ಆಗಿದೆ.
ಹಾಂ, ತುಂಬ ಒಳ್ಳೆ ಮಾಹಿತಿ ಕೊಟ್ರಿ. ಓ ಹೋ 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 ಹೋ.
ಹಾ, ಪ್ರಾರಂಭ ಮಾಡೋಣ.
ಸರ್ ನಮಸ್ತೆ, ತಮ್ಮ ಪರಿಚಯ ಆಗಲಿ ಸರ್.
ನಮಸ್ತೆ ಹೇಳಿ. ನಾನು ಶ್ರೀಕಾಂತ್, ಈ ಒಂದು ಕೃಷಿ ವಿಶ್ವವಿದ್ಯಾನಿಲಯ ನೌಕರರ ಸಂಘದ ಒಂದು ಅಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ.
ಹಾ, ಓಕೆ, ಹಾ,
ಹಾಗಾಗಿ ನಾವು ಈ ಒಂದು ಕೃಷಿ ಮೇಳದಲ್ಲಿ ಬರುವಂತ ರೈತರಿಗೆ ಬಹಳಷ್ಟು ಉತ್ತೇಜನಕಾರಿಯಾಗಿ ನಮ್ಮ ಗೌರವಾನ್ವಿತ ಕುಲಪತಿಗಳ ಒಂದು ಮಾರ್ಗದರ್ಶನದಲ್ಲಿ ನಾವು ಅತ್ಯುತ್ತಮವಾದಂಥ ಒಂದು ಊಟನ ಅವ್ರಿಗೆ ಬಡಿಸೋ ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀವಿ.
ಹ್ಞೂ,
ಈಗ ನೋಡಿ, ಈ ಪಾತ್ರೆ ಇದೆಯಲ್ಲ, ಇದರಲ್ಲಿ 1,500 ಜನ ರೈತರಿಗೆ ನಾವು ಊಟ ಬಡಿಸೋದಕ್ಕೆ ಸಿದ್ಧವಾಗಿದೆ.
ಹಾ, ಏನು ರೆಡಿ ಆಗ್ತಾ ಇದೆ ಸರ್ ಈಗ?
ಇದರಲ್ಲಿ ಬದನೆಕಾಯಿ, ಕಾಳುಗಳು ಹಾಗೂ ವಿವಿಧ ತರಕಾರಿಗಳು ಎಲ್ಲವನ್ನು ಸೇರಿಸಿ ಅತ್ಯುತ್ತಮವಾದಂಥ ಒಂದು ಮಸಾಲೆನಲ್ಲಿ ನಾಟಿ ಸ್ಟೈಲು, ರೈತರಿಗೆ ಏನ್ ಬೇಕಿದೆಯೋ ಹಳ್ಳಿ ಸೊಗಡು, ಆ ಹಳ್ಳಿ ಸೊಗಡನ್ನ ನಾವು ಇದರಲ್ಲಿ ಬೆರೆಸಿ ನಾವು ಅವರಿಗೆ ಊಟ ಕೊಡ್ತಾ ಇದ್ದೀವಿ.
ಹಾ, ಓಕೆ, ಹಾ ಹಾ, ನಾಟಿ ಸ್ಟೈಲ್. ಓಕೆ, ನಮಗೆ ದಿನನಿತ್ಯ ರೈತ ಅನ್ನ ಕೊಡ್ತಾನೆ. ಇವತ್ತಿನ ದಿವಸ ನಮ್ಮ ಭಾಗ್ಯ ಅದು, ನೀವು ರೈತರಿಗೆ ಅನ್ನ ಕೊಡ್ತಾ ಇದ್ದೀರಿ.
ಖಂಡಿತ ವರ್ಷ ಪೂರ್ತಿ ಅವರು ನಮ್ಗೆ ಅವ್ರ ಬೆಳೆಗಳನ್ನ ಬೆಳೆದು ನಮ್ಗೆಲ್ಲ ಊಟ ಕೊಡ್ತಾರೆ.
ಹಾ ಹಾ,
ಆದ್ರೆ 4 ದಿನ ಅವರಿಗೆ ಸಂತೃಪ್ತಿ ಆಗೋ ರೀತಿನಲ್ಲಿ ನಾವು ಇಲ್ಲಿ ಊಟ ಕೊಡ್ತಾ ಇದ್ದೀವಿ.
ಅದ್ಭುತ.
ಸುಮಾರು 50 ರೂಪಾಯಿನಲ್ಲಿ ಬಹಳಷ್ಟು ರಿಯಾಯಿತಿ ದರದಲ್ಲಿ ಅವ್ರಿಗೆ ಮನಸ್ಸಿಗೆ ತೃಪ್ತಿ ತರುವಂತ ಒಂದು ಊಟನ ನಾವು ಬಡಿಸ್ತಾ ಇದ್ದೀವಿ.
ಓಕೆ, ನಾವೇನೋ ಇವತ್ತು ನೋಡ್ಬಿಡ್ತಾ ಇದ್ದೀವಿ, ಬಟ್ ಇದರಿಂದ ತುಂಬಾ
ನೋಡಿ, ಇದ್ರಲ್ಲಿ 3,000 ಜನಕ್ಕೆ ಸಿದ್ಧವಾಗಿರುವಂತ ಒಂದು ಸಾಂಬಾರ್ ಇದು.
ಓಹೋ, 3000 ಜನಕ್ಕೆ
3,000 ಜನ ಇದ್ರಲ್ಲಿ ಊಟ ಮಾಡ್ಬೋದು.
ಏನು ಅದ್ಭುತ ಸರ್.
ಯಾಕೆಂದ್ರೆ ಇದರಲ್ಲಿ ಒಂದು ಪಾತ್ರೆಗೆ 2 ಪಾತ್ರೆ ಇದಿದೆ.
ಹಾ ಹಾ ಹಾ,
ನೋಡಿ, ಬೆಣ್ಣೆ ಕೂಡ ಉತ್ಕೃಷ್ಟವಾದಂತ ನಂದಿನಿ ತುಪ್ಪ, ನಂದಿನಿ ಬೆಣ್ಣೆ, ಇದನ್ನೇ ಉಪಯೋಗ ಮಾಡಿಕೊಂಡು ನಾವು ತಯಾರು ಮಾಡಿದ್ದೀವಿ.
ಓಕೆ, ಹಾ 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 ಹಾ
ಆಮೇಲೆ ಇದ್ರ ಜೊತೆನಲ್ಲಿ ನಮ್ಗೆ NECC ಅವರು ಉಚಿತವಾದಂಥ ಮೊಟ್ಟೆ ಕೊಡ್ತಾ ಇದ್ದಾರೆ.
ಹಾ, ಓಕೆ, ಹಾ
ಸೊ ಹಾಗಾಗಿ ರೈತರಿಗೆ ಒಂದು ಸಂತೃಪ್ತಿ ಆದಂಥ ಒಂದು ಊಟನ ನಾವು ಕೊಡ್ತಾ ಇದ್ದೀವಿ.
ಹಾ ಹಾ, ಓಕೆ ಓಕೆ. ಹಾಗಾದ್ರೆ ಇಲ್ಲಿ ತುಂಬಾ ಇಲಾಖೆಗಳ ಸಹಕಾರ ಇದೆ.
ಪ್ರತಿಯೊಂದು ಇಲಾಖೆನೂ ಇದೆ.
ಹಾ,
ಆಮೇಲೆ ಫುಡ್ ಕಮಿಟಿ, ನಮ್ಮ ಒಂದು ಆಡಳಿತಾಧಿಕಾರಿಗಳಿದಾರಲ್ಲ, ನಮ್ಮ ಒಂದು ಫುಡ್ ಕಮಿಟಿ ಅಧ್ಯಕ್ಷರವರು, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೇನ್ ಮಾಡ್ತೀವಿ, ಪ್ರತಿನಿತ್ಯ ಇಲ್ಲಿ ತಯಾರಾಗುವಂತ ಎಲ್ಲ ಪದಾರ್ಥಗಳನ್ನು ಒಂದು ಟೇಸ್ಟ್ ನೋಡ್ತೀವಿ.
ಹ್ಮ್ ಹ್ಮ್,
ಅದರಲ್ಲಿ ಉಪ್ಪು, ಹುಳಿ, ಖಾರ ಏನೇ ವ್ಯತ್ಯಾಸ ಇದ್ರೂ ಅದನ್ನ ನಾವು ಸರಿಪಡಿಸ್ಕೊಂಡು ಅಚ್ಚುಕಟ್ಟಾಗಿ ನಾವು ಬಡಿಸೋದಕ್ಕೆ ನಾವೆಲ್ಲರೂ ಸಹಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ.
ಅದ್ಭುತ ಅದ್ಭುತ.
ನಮ್ಮ ಒಂದು ಕ್ಯಾಟ್ರರು ಇವರು ಜೈಶಂಕರ್, ಬನ್ನಿ ನೋಡಿ, ಇಷ್ಟು ಜನಕ್ಕೆ ಸಂತೃಪ್ತಿಯಿಂದ ಯಾವುದೇ ಒಂದು ಬೇಜಾರು ಮಾಡ್ಕೊಳ್ಳದೆ, ಸಿಟ್ಟು ಮಾಡ್ಕೊಳ್ಳದೆ, ತಾಳ್ಮೆಯಿಂದ ಇಷ್ಟು ಜನರಿಗೂ ಒಂದು ಊಟ ಬಡಿಸೋದಕ್ಕೆ ಸಹಕಾರಿಯಾಗಿ ಅವರ ಒಂದು ಟೀಮ್ ಇದೆಯಲ್ಲ, 130 ಜನ ಸಿಬ್ಬಂದಿಗಳಿದ್ದಾರೆ, ಅವ್ರ ಜೊತೆಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಬನ್ನಿ ಸರ್, ಬನ್ನಿ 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 ಸರ್. ನಮಸ್ತೆ ನಮಸ್ತೆ. ಹಾ ಹಾ ಹಾ, ಓಕೆ, ಓ ಅದ್ಭುತ.
ಆ 130 ಜನನು
ಅದಕ್ಕೆ ನಮ್ಮ ಮೊದಲನೇ ಕುಕ್ಕಾಗಿ ಇವರು ನೋಡಿ ಬಾ.
ಹಾ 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 ಹಾ
ಮುರಳಿ ಅವರು ಮತ್ತು ಇನ್ನೊಬ್ರು ಹಿಂದೆ ಇದ್ದಾರೆ, ಸಾಂಬಾರು ತಯಾರು ಮಾಡುವಂಥವ್ರು ರಮೇಶ್ ಅವರು, ಪ್ರತಿಯೊಬ್ರು ನಮ್ಮ ಒಂದು ತಂಡ ಏನಿದೆ ಅಚ್ಚುಕಟ್ಟಾಗಿ ಪ್ರತಿಯೊಂದು ಇದ್ರನ್ನಲ್ಲೂ ನಾವು ಬಹಳಷ್ಟು ಮುತುವರ್ಜಿ ವಹಿಸಿ ಹೈಜಿನಿಕ್ ಅಂತ ಏನು ಹೇಳ್ತಾರಲ್ಲ ಆ ಮಟ್ಟದಲ್ಲಿ ನಾವು ತಯಾರು ಮಾಡಿ ಒಂದು ಊಟ ಬಡಿಸ್ತಾ ಇದ್ದೀವಿ.
ಹಾ ಹಾ, ಓ ಓ ಬಾರಿ. ಹ್ಞೂ, ಏ ಅದ್ಭುತ ಸರ್. ಸರ್ ನಾನು ಆಮೇಲೆ ಮಾತಾಡಿಸ್ತೀನಿ, ಬನ್ನಿ ಹಂಗೆ ಮುಂದಕ್ಕೆ ಇನ್ನೇನಿದೆ ತೋರಿಸ್ಬಿಡಿ ನನಗೆ. ಹಾಂ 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 ಹಾಂ, ಓ ರಸಮ್ಮು ಕೊಡ್ತೀರಿ.
ನೋಡಿ, ಇದು ರಸಮ್ಮು, ರಸಮ್ ರೆಡಿ ಇದೆ. ಇದು ಕೂಡ ಇದು 1,500 ಜನಕ್ಕೆ ನಾವು ಸಿದ್ಧವಾಗಿ ಇಟ್ಟಿದ್ದೀವಿ ಈ ರಸಮ್ನ.
ಹಾಂ, 1500 ಜನಕ್ಕೆ. ಹಾಂ,
ಹಾ,
ಪಾತ್ರೆಯಲ್ಲಿ
ಒಂದು ಪಾತ್ರೆಯಲ್ಲಿ.
ಒಂದು ಪಾತ್ರೆನಲ್ಲಿ
ಹಾಂ
ಅಂತ
ಈ ತರದ ಪಾತ್ರೆಗಳು 4 ಪಾತ್ರೆ ರೆಡಿ ಇದಾವೆ.
ಹಾ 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 ಹಾ. ಏನ್ ಸರ್ ಘಮ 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 ಅಂತದೆ?
ಹೌದು ನೋಡಿ, ನೀವು ಅದರ ಸವಿರುಚಿನ ನೀವು ಕೂಡ ಒಂದ್ಸಾರಿ ನೋಡಿ.
ಹಾ, ಏ ಖಂಡಿತ.
ನಮ್ಮ ಜೊತೆಲಿ ಇವಾಗ ನಾವು ಕೂಡ ಇದು ಪದಾರ್ಥಗಳನ್ನ ಟೆಸ್ಟ್ ಮಾಡೋದಕ್ಕೆ ಅಂತಾನೆ ಬಂದಿದ್ದೀವಿ.
ಆಮೇಲೆ ಬಹಳ ವಿಶೇಷವಾಗಿ ಬಹಳ ಖುಷಿ ಅನ್ಸೋದು ನನಗೇನಂದ್ರೆ, ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದೀರಿ.
ಹೌದು ನೋಡಿ, ಅದಕ್ಕೆ ನಾವು ಹೇಳಿದ್ದು ಎಲ್ಲ ಹಳ್ಳಿ ಸೊಗಡು ಅಂತ.
ಹೌದು.
ಹಳ್ಳಿ ಸೊಗಡು ಯಾಕೆ ಬೇಕು ಅಂದ್ರೆ, ನಾವು ಯಾವುದೇ ಒಂದು ಗ್ಯಾಸ್ ಸ್ಟವ್ ಆಗಲಿ ಇನ್ನೊಂದು ಉಪಯೋಗ ಮಾಡ್ತಾ ಇಲ್ಲ.
ಹಾ
ಸೌದೆ ಒಲೆನಲ್ಲಿ ನಾಟಿ ದರದ ಸ್ಟೈಲಲ್ಲೇ ಎಲ್ಲ ತಯಾರು ಮಾಡಿದೀವಿ. ಈಗ ರೈಸ್ ಮಾಡೋದಕ್ಕೆ ರೆಡಿ ಇಟ್ಕೊಂಡಿದ್ದಾರೆ, ಅದನ್ನ ಗಂಜಿ ಬಸ್ತು ಅದು ಕೂಡ ಸಿದ್ಧವಾಗಿ ನಾವು ಇಟ್ಕೊಂಡಿರ್ತೀವಿ.
ಹಾ ಹ್ಮ್ ಓಕೆ ಓಕೆ ಓಕೆ.
ಇದ್ರ ಜೊತೆಗೆ ನಾವು ಇವತ್ತು ಸುಮಾರು ಒಂದು 15,000 ಜನ ರೈತರು ಬರ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ.
ಹ್ಮ್
ಆ ನಿಟ್ಟಿನಲ್ಲಿ ನಾವು ಒಂದು 2,000ಕ್ಕೆ ಸಾಧ್ಯವಾದಷ್ಟು ಹೆಚ್ಚಿಗೆ ಸ್ಟ್ಯಾಂಡ್ ಬೈ ಅಲ್ಲಿ ನಾವು ರಿಸರ್ವ್ ಇಟ್ಕೊಂಡಿದ್ದೀವಿ ಪದಾರ್ಥಗಳನ್ನೆಲ್ಲ.
ಏ ಅದ್ಭುತ.
ಬಂದಂಗೆ ಬಂದಂಗೆ ರೈತರನ್ನ ಅವರ ಒಂದು ಇದಕ್ಕೆ ನಾವು ಬಡಿಸ್ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ.
ಹ್ಮ್ ಬಹಳ ಅದ್ಭುತ ಇದೆ ಸರ್ ವ್ಯವಸ್ಥೆ. ಓಕೆ. ಹಾ, ಇದ್ರ ಮುಂಚೆನೆ ನೀವೊಂದು ಕಮಿಟಿ ಮಾಡಿ ಇಲ್ಲಿ ಏನೇನು ಮಾಡಬೇಕು, ಇದ್ರ ತಯಾರಿ ಹೇಗಿತ್ತು ಸರ್?
ಇದು ಆಗಲೇ ಒಂದು ತಿಂಗಳ ಮುಂಚಿತವಾಗಿ ನಾವು ಇದಕ್ಕೆ ಒಂದು ಪ್ಲಾನ್ ಮಾಡಿಕೊಂಡು ನಮ್ಮ ಮೇಡಮ್ ಅವರು ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಸಭೆಗಳನ್ನ ನೆರವೇರಿಸಿ, ಆ ಸಭೆಗಳಲ್ಲಿ ಏನೇನು ಯಾವ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಳ್ಬೇಕು, ಯಾವ ರೀತಿ ಕ್ಯಾಟ್ರಿಂಗ್ ಕರ್ಕೊಂಡು ಬರಬೇಕು, ಆಮೇಲೆ ಪಕ್ಕದಲ್ಲಿ ಫುಡ್ ಕೋರ್ಟು, ಫುಡ್ ಸ್ಟಾಲ್ಸ್ ಇದ್ದಾವೆ.
ಹಾ
ಆ ಫುಡ್ ಸ್ಟಾಲ್ಸಲ್ಲಿ ವೆಜಿಟೇರಿಯನ್ ಸ್ಟಾಲ್ಸೇ ಸುಮಾರು ಒಂದು 30-35 ಸ್ಟಾಲ್ಗಳು ಕೊಟ್ಟಿದ್ದೀವಿ. ಇನ್ನೊಂದು 20 ಸ್ಟಾಲ್ ಅಷ್ಟು ನಾನ್ ವೆಜಿಟೇರಿಯನ್ನು ಆ ಒಂದಷ್ಟು ಸ್ಟಾಲ್ಸ್ ಕೊಟ್ಟಿದ್ದೀವಿ. ಚಾಟ್ಸು, ಐಸ್ ಕ್ರೀಮು ಪ್ರತಿಯೊಂದು ಇಲ್ಲಿ ಬಂದಂಥವ್ರು ಹಳ್ಳಿ ಜನನೂ ಇರ್ಬೋದು, ರೈತರು ಇರ್ತಾರೆ, ಸಾರ್ವಜನಿಕರು ಇರ್ತಾರೆ, ನಗರ ಪ್ರದೇಶದ ಜನಗಳು ಬಂದಿರ್ತಾರೆ. ಪ್ರತಿಯೊಬ್ಬರಿಗೂ ಅವ್ರಿಗೆ ಬೇಕಾದಂತೆ ಹೊಂದ್ಕೊಳ್ಳುವಂಥ ಒಂದು ಊಟ ವ್ಯವಸ್ಥೆ ಅವ್ರಿಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಒಂದು ಫುಡ್ ಕಮಿಟಿ ಅಧ್ಯಕ್ಷರು ಇದನ್ನ ತೀರ್ಮಾನ ತಗೊಂಡು ನಮ್ಮ ಗೌರವಾನ್ವಿತ ಕುಲಪತಿಗಳಿಗೆ ಇದನ್ನ ಸಲ್ಲಿಸಿ ಅವ್ರ ಮೂಲಕ ಇವತ್ತು ಈ ಒಂದು ಕಾರ್ಯದಲ್ಲಿ ನಾವು ಯಶಸ್ವಿಯಾಗಿ ಮುನ್ನಡೆಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಅದ್ಭುತ ಸರ್. ನಾನು ಇನ್ನೂ ಒಂದು ಗಮನಿಸಿದೆ, ಅಲ್ಲಲ್ಲಲ್ಲಿ ವಿದ್ಯಾರ್ಥಿಗಳು ನಿಂತಿದ್ದಾರೆ ಸೇವೆಗೆ.
ಹೌದು ನೋಡಿ,
ಅದು ಬಹಳ ಖುಷಿ ಆಯ್ತು ನನಗೆ, ಇಲ್ಲೇ ಓದ್ತಕ್ಕಂಥವ್ರು. ಹಾ ಹಾ
ಪ್ರತಿದಿನ ನಮಗೆ 160 ಜನ ವಾಲಂಟಿಯರ್ಸ್ನ ಕರ್ಕೊಳ್ತೀವಿ.
ಹಾ
ನಮ್ಮ ವಿದ್ಯಾರ್ಥಿಗಳಿಗೆ ಏನಂದ್ರೆ ಅವರು ಕೃಷಿ ಒಂದು ಕುಟುಂಬದಿಂದ ಬಂದವರಾಗಿರ್ತಾರೆ, ಹಾಗಾಗಿ ಅವ್ರಿಗೂ ಕೂಡ ಕೃಷಿ ರೈತರಿಗೆ ಒಂದು ಸೇವೆ ಮಾಡುವಂಥ ಅವಕಾಶನ ನಾವು ಒದಗಿಸ್ಕೊಟ್ಟಿದ್ದೀವಿ.
ಹೌದು. ಹ್ಮ್
ಆ ನಿಟ್ಟಿನಲ್ಲಿ ಮೊದಲು ರಿಜಿಸ್ಟ್ರೇಷನ್ ಕಮಿಟಿ, ಅಲ್ಲಿಂದ ಹಿಡಿದು reception committee, food committee, parking committee, ಪ್ರತಿಯೊಂದು ಹಂತದಲ್ಲೂ ಅವ್ರನ್ನ ನಾವು ತೊಡಗಿಸ್ಕೊಂಡಿದ್ದೀವಿ.
ಹ್ಮ್
ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಫುಡ್ ಕಮಿಟಿನಲ್ಲಿ ಬರುವಂತ ವಾಲಂಟಿಯರ್ಸ್ ವಿದ್ಯಾರ್ಥಿಗಳು ಅವ್ರ ಕೈಲಿ ಊಟದ ಎಲೆ ಬಡಿಸ್ತೀವಿ, ನೀರು ಕೊಡಿಸ್ತೀವಿ, ಉಪ್ಪು, ಆಮೇಲೆ ಅವ್ರ ಜೊತೆಲಿ ಬರುವಂತ ರೈತರನ್ನ ಕರ್ಕೊಂಡು ಬಂದು ಒಂದು ಆಸನ ವ್ಯವಸ್ಥೆ ಕೂರಿಸ್ಕೊಂಡು ಯಾರಿಗೂ ಯಾವುದು ತೊಂದರೆ ಆಗದ ರೀತಿನಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಅವರು ಮಾಡ್ತಾ ಇದ್ದಾರೆ.
ಅದ್ಭುತ. ಮೇಡಮ್ ಹತ್ರ ಒಂದು ಪ್ರಶ್ನೆ ಇದೆ. ಈ ಕೃಷಿ ಮೇಳ ಅನ್ನೋದೇನಿದೆಯಲ್ಲ, ಒಂದು ಅದ್ಭುತವಾದ ಕಲ್ಪನೆ. ಅದು ಅಷ್ಟು ಈಸಿ ಅಲ್ಲ. ಇವತ್ತೇನು ನಾವು ನೋಡ್ತೀವಿ ಅದು ಹಾಗೆ ನಡೆದಿರೋದಿಲ್ಲ.
ಹೌದು ಹೌದು, ಖಂಡಿತ.
ಯಾವಾಗಿಂದ ಇದ್ರದ್ದು ತಯಾರಿ ಆಗುತ್ತೆ?
ಇದು ಸ್ವಲ್ಪ ಹೆಚ್ಚು ಕಡಿಮೆ ನಾವು 6 ತಿಂಗಳಿಂದ ಮುಂಚೆನೆ ತಯಾರಿ ಮಾಡಿರ್ತೀವಿ.
ಹಾ
ಬರೀ ಫುಡ್ ಕಮಿಟಿ ಒಂದೇ ಅಲ್ಲ, ನಿಮಗೆ ಬೇರೆ ಬೇರೆ ಎಲ್ಲಾ ತರದ ರೈತರಿಗೆ ಅನುಕೂಲ ಆಗುವಂಥದ್ದು ಬೆಳೆ ಪ್ರಾತ್ಯಕ್ಷಿಕೆಗಳಿರ್ಬೋದು, ಕನ್ಸಲ್ಟೇಷನ್ ಇರ್ಬೋದು, ಆ ಥರದ್ದು ವಸ್ತು ಪ್ರದರ್ಶನ ಇರ್ಬೋದು, ಆಮೇಲೆ ಫೀಲ್ಡ್ ಡೆಮಾನ್ಸ್ಟ್ರೇಷನ್ ಇರ್ಬೋದು, ಈ ಥರದ್ದು ಎಲ್ಲ ಥರದ್ದು ಇದೆ ಇಲ್ಲಿ. ಯಾರು ಬಂದರೂ ಕೂಡ ವಾಪಸ್ ಹೋಗಬಾರ್ದು. ಒಂದು ಅರ್ಬನ್ನಿಂದ ಬಂದವರು ಇರ್ಬೋದು ಅಥವಾ ನಮ್ಮ ರೂರಲಿಂದ ಬಂದವರು ಇರ್ಬೋದು, ಅವ್ರವ್ರಿಗೆ ತಕ್ಕಂಥದ್ದು ಅರ್ಬನ್ನಲ್ಲಿ ಈಗ ಟೆರೆಸ್ ಗಾರ್ಡನಿಂಗ್ ಥರ ಇರ್ಬೋದು, ಆ ಥರದ್ದು ಕೂಡ ಇರುತ್ತೆ ಇಲ್ಲಿ. ಆ ಥರದ್ದಕ್ಕೆ ಕೂಡ ನಿಮಗೆ ಎಲ್ಲ ಮಾರ್ಗದರ್ಶನಗಳಿರುತ್ತೆ. ಹಾಗಾಗಿ ಇದು ಒಂದು 6 ತಿಂಗಳು ಮುಂಚೆಯಿಂದನೇ ಇದಕ್ಕೆ ಪ್ರಿಪ್ರೇಷನ್ಸ್ ಇರುತ್ತೆ.
ಇಲ್ಲಿ ಸ್ಟಾಲ್ ಹಾಕೋರಿಗೆ ನೀವೇನಾದರೂ ಚಾರ್ಜಸ್ ಏನಾದರೂ ಮಾಡ್ತೀರಾ ಹೇಗೆ? ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ
ಅದು ಸ್ಟಾಲ್ ಹಾಕೋರಿಗೆ ಮಿನಿಮಮ್ ಚಾರ್ಜಸ್ ಇರುತ್ತೆ ಇದಕ್ಕೆ, ಮಿನಿಮಮ್ ಚಾರ್ಜಸ್ ಇರುತ್ತೆ.
ಮಿನಿಮಮ್ ಚಾರ್ಜಸ್ ಮಾಡ್ತೀರಿ. ಹಾಂ, ಅಂದರೆ ನಾನು ಇಂಥಲ್ಲಿ ಮಾಡ್ತೀನಿ ಅಂತ ಯಾರಾದರೂ ಹಾಕ್ಬೇಕಂದ್ರೆ ಮೊದಲೇ ಅವ್ರು ನಿಮ್ಮ ಹತ್ರ
ಹೌದು, ಸ್ಟಾಲ್ ಬುಕ್ಕಿಂಗ್ ಅಂತ ನಾವು ಓಪನ್ ಮಾಡ್ತೀವಿ, ಒಂದು 2 ಮಂತ್ಸ್ ಮುಂಚೆ ಓಪನ್ ಮಾಡ್ತೀವಿ ನಾವು.
ಯಾವ ವಾಹಿನಿಯಲ್ಲಿ ಬರುತ್ತೆ ಅಥವಾ ಎಲ್ಲಿ ನಮ್ಮ ಗಮನಕ್ಕೆ ಬರುತ್ತೆ ಅದು ಅಂತೀರಿ?
ಅದು ಎಲ್ಲ ಪೇಪರ್ನಲ್ಲಿ ಬರುತ್ತೆ, ನೋಟಿಫಿಕೇಶನ್ ಮಾಡ್ತಾರೆ, ಯೂನಿವರ್ಸಿಟಿ ವೆಬ್ಸೈಟಲ್ಲಿ ಹಾಕ್ತಾರೆ, ಅದ್ರ ಮೇಲೆ ಬರಕ್ಕೆ ಶುರು ಮಾಡ್ತಾರೆ.
ಇದು ಪ್ರತಿ ವರ್ಷ ಇಂಥ ಡೇಟ್ಗೆ ಅಂತ ನಿಗದಿ ಆಗಿದೆಯಾ?
ಪ್ರತಿ ವರ್ಷ ಇಂಥ ಡೇಟ್ಗೆ ಅಂತಿಲ್ಲ, ಆಲ್ಮೋಸ್ಟ್ ನವೆಂಬರ್ 2nd ಅಥವಾ 3rd ವೀಕಲ್ಲೇ ಆಗುತ್ತೆ ಪ್ರತಿ ವರ್ಷನೂ. ಹೌದು ಹೌದು, ಹಾಗೆ.
100% ಅವಾಗ ಆಗುತ್ತೆ. ಅದನ್ನ ಗಮನದಲ್ಲಿ ಇಟ್ಕೋಬೇಕು.
ಹೌದು
ಯಾಕಂದ್ರೆ ತುಂಬ ಜನ ಎಂಟರ್ಪ್ರೆನರ್ ಇವತ್ತು ಹೆಣ್ಣು ಮಕ್ಕಳು, ಗಂಡು ತುಂಬ ಜನ ಯಂಗ್ ಸ್ಟಾರ್ಸ್ ಬರ್ತಾ ಇದ್ದಾರೆ. ಅವ್ರಿಗೊಂದು ವ್ಯವಸ್ಥೆ, ಒಂದು ವೇದಿಕೆ ಬೇಕಾಗುತ್ತೆ.
ಹೌದು ಹೌದು,
ಸೊ ಈ ಕೃಷಿ ಮೇಳ ಅಂತದ್ದೇ ಒಂದು ವೇದಿಕೆ ಆಗ್ತದೆ ಅವ್ರಿಗೆ.
ಖಂಡಿತ. ವೇದಿಕೆ ನೋಡಿ, ನೀವು ಒಂದ್ಸಲ ಅಲ್ಲಿ ವೇದಿಕೆಗೆ ಹೋಗಿ, ಅಲ್ಲಿ ಮೇನ್ ಸ್ಟೇಜಲ್ಲಿ ಪ್ರತಿದಿನ ರೈತರ ಚರ್ಚಾಗೋಷ್ಠಿ ಇರುತ್ತೆ.
ಹೌದು. ಹ್ಮ್
ಆಮೇಲೆ ಅತ್ಯುತ್ತಮ ರೈತರುಗಳನ್ನ ಒಂದು ರೆಕಗ್ನೈಸ್ ಮಾಡಿ, ರೆಕಗ್ನೈಸ್ ಮಾಡಿಬಿಟ್ಟು ಅವ್ರಿಗೆ ಒಂದು ಪ್ರಶಸ್ತಿ ಪ್ರದಾನ ಇರುತ್ತೆ, ಪ್ರತಿನಿತ್ಯ ಇರುತ್ತೆ,
ಹ್ಮ್ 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 ಹ್ಮ್
ಜಾನಪದ ಕಲಾ ತಂಡ
ಪ್ರತಿನಿತ್ಯ ಇರುತ್ತೆ. ಜಾನಪದ ಕಲಾ ತಂಡ ಇರುತ್ತೆ.
ಹ್ಮ್
ಆ ರೈತರ ಚರ್ಚಾಗೋಷ್ಠಿ ಹೇಳಿದ್ನಲ್ಲ, ಎಲ್ಲ ಎಕ್ಸ್ಚೇಂಜ್, ಅವ್ರವ್ರದ್ದು ಏನು ಎಕ್ಸ್ಪೀರಿಯನ್ಸ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಆಮೇಲೆ ಎವ್ಯಾಲ್ಯೂಯೇಷನ್ ಟೀಮ್ ಇದೆ, ಅದಕ್ಕೆ ಪ್ರತಿಯೊಂದು ಸ್ಟಾಲ್ಗಳನ್ನ ಎವ್ಯಾಲ್ಯೂಯೇಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎವ್ಯಾಲ್ಯೂಯೇಟ್ ಮಾಡಿ ಬೆಸ್ಟ್ ಸ್ಟಾಲು ಆ ಥರ ಬರ್ತದೆ, ಅದು ವೆರಿಫಿಕೇಶನ್.
ಬರೀ ಸ್ಟಾಲ್ಗಳಲ್ಲದೆ ನಾನು ಇನ್ನೂ ಒಂದು ನೋಡಿದೆ, ಆ ಭೂಮಿಯಲ್ಲೇ ನೀವೇನು ಪ್ರಾತ್ಯಕ್ಷಿಕೆಯಲ್ಲಿ ಮಾಡಿದಿರಿ, ಆ ಜಮೀನಿನಲ್ಲಿ ನಿಂತ್ಕೊಂಡು ಅವನು ಸ್ಪರ್ಶ ಮಾಡ್ಬೋದು, ನೋಡಬಹುದು, ಅಥವಾ ವಿದ್ಯಾರ್ಥಿಗಳ ಕುತೂಹಲ ಇದ್ದೇ ಇರ್ತದೆ.
ಹೌದು ಹೌದು
ಕೆಲವೊಬ್ರು ಸಾರಿ ಏನು ಬೆಳಿತೀವಿ ಅಂತ ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ, ಎಲ್ಲಿ ಹೇಗೆ ಫ್ರಿಜ್ಜಿಂದ ಬರುತ್ತೆ ಅಂತ ಹೇಳ್ತಾರೆ, ಟೊಮಾಟೊ ಎಲ್ಲಿಂದ ಬರುತ್ತೆ ಅಂದರೆ ಅಂತ ಕಾಲ ಅವ್ನು ನೋಡೋದಕ್ಕೂ ಅನುಕೂಲ ಆಗ್ತದೆ.
ಹೌದು,
ಸೊ ಅಲ್ಲಿ ಕೂಡ ಹಿಂಗೆ ನಿಮ್ಮಂಗೆ ತಿಳಿಸ್ಕೊಡೋದಕ್ಕೆ ಎಲ್ಲ ಕಡೆ ವ್ಯವಸ್ಥೆ ಇದೆಯಾ ಇಲ್ಲಿ?
ಎಲ್ಲ ಕಡೆ ವ್ಯವಸ್ಥೆ ಇದೆ ಖಂಡಿತ.
ಹ್ಮ್ ಹ್ಮ್
ನೀವು ಹೋಗಿ ಗೋಶಾಲೆ, ಅಲ್ಲಿ ಗೋಶಾಲೆ ಪೌಲ್ಟ್ರಿ ಇದೆ, ಬೇರೆ ಇದೆ, ಪೌಲ್ಟ್ರಿ ಇದೆ, ಗೋಶಾಲೆ ಇದೆ, ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ಇದೆ.
ಹ್ಮ್
ಎಲ್ಲ ಕಡೆ ದಯವಿಟ್ಟು ವಿಸಿಟ್ ಮಾಡಿ, ಪ್ರತಿಯೊಂದು ಮಾಹಿತಿ ನಿಮಗೆ ಸಿಗುತ್ತೆ.
ಹ್ಮ್ ಹಾಗಾದ್ರೆ ಪ್ರತಿ ಗ್ರಾಹಕರು ನೆನ್ಪಿಟ್ಕೋಬೇಕು, ರೈತರು ನೆನ್ಪಿಟ್ಕೋಬೇಕು. ನಿಮಗೇನು ಪ್ರತಿ ವರ್ಷ ನವೆಂಬರ್ ಬರುತ್ತೆ, ಅವಾಗ ಇಲ್ಲಿ ನಡೀತೆ. ಅದಕ್ಕಿಂತ 2 ತಿಂಗಳು ಮುಂಚೆ ಪ್ರಿಪೇರ್ ಆಗಿ ನೀವೊಂದು GKVK ಭೇಟಿ ಕೊಟ್ಟರೆ ಅಥವಾ ನಿಮ್ಗೆ ಎಲ್ಲಾದರೂ ಮಾಹಿತಿ ಸಿಕ್ಕಲ್ಲಿ ನೋಡಿದರೆ ಅವರು ಇಲ್ಲಿ ಸ್ಟಾಲ್ ಹಾಕೋಬೋದು, ಮಿನಿಮಮ್ ದರದಲ್ಲಿ ಸಿಗುತ್ತೆ.
ಹೌದು ಹೌದು,
ಒಂದಿಷ್ಟು ತಿಳಿಸ್ಬಿಡೋಣ ಸುಮ್ಮನೆ, ಮಿನಿಮಮ್ ಎಲ್ಲಿಂದ ಶುರು ಆಗ್ತದೆ ಅಂತ.
ಅದು ನಮಗೆ ಗೊತ್ತಿರಲ್ಲ ಸರ್, ಅದಕ್ಕೆ
ಕಮಿಟಿ ಅದು ಬೇರೆ ಇದೆ.
ಅದಕ್ಕೆ ಬೇರೆ ಕಮಿಟಿ ಇರುತ್ತೆ.
ಬೇರೆ ಕಮಿಟಿ ಇರುತ್ತೆ, ಬೇರೆ ಕಮಿಟಿ.
ಪ್ರತಿ ವರ್ಷ ಅವ್ರು ಫಿಕ್ಸ್ ಮಾಡ್ತಾರೆ ಸರ್.
ಹ್ಮ್
ಪ್ರತಿ ವರ್ಷ ಫಿಕ್ಸ್ ಮಾಡಿ ರೇಟ್ ಫಿಕ್ಸ್ ಮಾಡಿ ಅದನ್ನ ಮಿನಿಮೈಸ್
ಹ್ಮ್
ಅವ್ರು ಏನ್ ದರ ನಿಗದಿಪಡಿಸಿ ಕೊಡ್ತಾರೋ ಆ ದರದಲ್ಲಿ ಅವರು ಬುಕ್ಕಿಂಗ್ ಮಾಡ್ಕೊಳ್ಬೋದು.
ಇದರಲ್ಲಿ ಕೊಡೋ ಇದನ್ನ ಮಾಡ್ತಾರೆ ಸರ್.
ಹಾ
ಆಮೇಲೆ ಮೊದಲು ಬಂದಂಥವ್ರಿಗೆ ಅವ್ರಿಗೆ ಆದ್ಯತೆ ಮೇಲೆ ಸುಮಾರು 600ರಿಂದ 700ರಷ್ಟು ವಸ್ತು ಪ್ರದರ್ಶನ ಮಳಿಗೆಗಳು, ಇನ್ನು ನಮ್ಮಲ್ಲಿ ಒಂದು 65 ಆಹಾರ ಮಳಿಗೆಗಳು,
ಸ್ಟಾಲ್ಗಳು ಮಳಿಗೆ.
ಹಾ
ಇಷ್ಟನ್ನು ನಾವು ಸಿದ್ಧಪಡಿಸಿ ಇಟ್ಕೊಂಡಿರ್ತೀವಿ.
ಓಕೆ,
ಅದನ್ನ ಪೂರ್ಣವಾಗಿ ಸೀನಿಯಾರಿಟಿ ಮೇಲೆ ಹಂಚಿಕೆ ಮಾಡ್ಕೊಂಡು ಬರ್ತೀವಿ.
ಮೊದಲು ಬಂದವರಿಗೆ ಮೊದಲ ಆದ್ಯತೆ.
ಹೌದು ಹೌದು ಹೌದು.
ಅದ್ಭುತ.
ಆಮೇಲೆ ಏನು ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಅವರು ಕೂಡ, ಅವರದ್ದು ಕೂಡ ಬೇರೆ ಸಪರೇಟ್ ವಿಂಗೇ ಇದೆ ನೋಡಿ, ಅದನ್ನು ತಗೊಳ್ಬೋದು ನೀವು.
ಹಾ ಹ್ಮ್ ಹ್ಮ್
ಅಲ್ಲಿ ಹೋಗಿ ಅಲ್ಲಲ್ಲಿಗೆ ತಕ್ಕಂಗೆ ಮಾಹಿತಿ ಕೊಡೋಕ್ಕೆ ಅಲ್ಲಿ ಇರ್ತಾರೆ.
ಓಕೆ ಓಕೆ,
ಸುಮಾರು 2000 ಜನ ಕೆಲಸ ಮಾಡ್ತಾ ಇದ್ದಾರೆ ಈಗ.
2000 ಜನ. ಅದ್ಭುತ ಅದ್ಭುತ ಸೇವೆ. ಬನ್ನಿ. ಹಾ, ಮತ್ತೇನಿದೆ ಸರ್? ಸರ್ ವಿಶೇಷವಾಗಿ ಗಮನಿಸ್ತಾ ಇದ್ದೀವಿ, ಈರುಳ್ಳಿ ಸಿಪ್ಪಿ ಯಾಕೆ ಹಾಕಿದ್ರಿ ಸರ್?
ನೋಡಿ, ಮೊಟ್ಟೆ ಇಲ್ಲಿ ಒಂದೇ ಸಾರಿ ಸುಮಾರು 3000 ಮೊಟ್ಟೆನ ಇಲ್ಲಿ ಬೇಯಿಸಿದ್ದಾರೆ.
ಹಾ ಹಾ
ಈ ಮೊಟ್ಟೆ ಇಷ್ಟು ಪ್ರಮಾಣದಲ್ಲಿ ಬೇಯಿಸ್ಬೇಕಾದ್ರೆ ಎಲ್ಲ ಒಡೆದು ಹಾಳಾಗ್ತವೆ.
ಹಾ ಹಾ,
ಆ ನಿಟ್ಟಿನಲ್ಲಿ ಯಾವುದು ಒಡೆದು ಹಾಳಾಗಬಾರ್ದು ಅಂತ ನಾವು ಈರುಳ್ಳಿ ಸಿಪ್ಪೆ, ಅರಿಶಿನ ಪುಡಿ, ಆಮೇಲೆ ಬೆಳ್ಳುಳ್ಳಿ ಇವೆಲ್ಲ ಸಿಪ್ಪೆಗಳನ್ನ ಹಾಕಿದಾಗ ಅದು ಜಾಸ್ತಿ ಒಡೆಯೋದಿಲ್ಲ, ಅದು ಹಾಗೆ ಉಳ್ಕೊಳ್ಳುತ್ತೆ, ಶೆಲ್ಲು ಸುಲಭ ಆಗುತ್ತೆ ಬಿಡಿಸೋದಕ್ಕೂ ಕೂಡ.
ಹೌದಾ?
ಹಾಗಾಗಿ ನಾವು ಈ ನಿಟ್ಟಿನಲ್ಲಿ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಬೇಯಿಸ್ತಾ ಇದ್ದೀವಿ.
ಅಂದ್ರೆ ಇದು ಅದನ್ನ ಹಾಕಿ ಬೇಯಿಸ್ಬೇಕಾ, ಬೇಯಿಸಿದ ಮೇಲೆ ಹಾಕ್ಬೇಕಾ?
ಇಲ್ಲ, ಬೇಯಿಸೋದಕ್ಕೆ ಹಾಕೋ ಟೈಮಲ್ಲೇ ನಾವು ಇವೆಲ್ಲ ಹಾಕೋದ್ರೆ ಒಂದು ಶೆಲ್ ಒಡೆದೋಗೋದಿಲ್ಲ, ಮೊಟ್ಟೆ ಹಾಳಾಗೋದಿಲ್ಲ.
ಹಾ, ಹೌದಾ?
ಅದಕ್ಕೋಸ್ಕರ ಈ ಒಂದು ಉಪಯೋಗ ನಾವು ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ತೆಗೀರಿ ಈಗ ಒಂದೆರಡು ಮೊಟ್ಟೆ ತೆಗೀರಿ, ಮೊಟ್ಟೆ ತೆಗೆದು ಸುಲ್ಲಿರಮ್ಮ.
ಅದ್ಭುತ ಸರ್. ಓಹ್, ನನಗಿದು ಗೊತ್ತಿರಲಿಲ್ಲ ಸರ್. ಹಾ, ಅರಿಶಿನ ಅರಿಶಿನ
ನೋಡಿ ನೋಡಿ, ಅಲ್ಲಿ ತೆಗಿತಾ ಇದ್ದಾರೆ ನೋಡಿ, ಏನೂ ಆಗಿಲ್ಲ ನೋಡಿ. ಯಾವ್ದಾದ್ರೂ ಮೊಟ್ಟೆ ಡ್ಯಾಮೇಜ್ ಆಗಿದೆಯಾ? ಏನೂ ಆಗಿರೋದಿಲ್ಲ.
ಓಕೆ. ಹಾ
ಅಷ್ಟು ಅಚ್ಚುಕಟ್ಟಾಗಿ ಹಾಗೆ ಬೆಂದಿರ್ತವೆ, ಸುಲಭವಾಗಿ ಬಿಡಿಸ್ಕೊಳ್ಬೋದು ಅವರು.
ಹ್ಞೂ, ಹಾಯ್, <laughs> ಚೆನ್ನಾಗಿದೆ ಇದು. ಹಾ, ಸೂಪರ್.
ನೋಡಿ,
ಹಿಂಗೆ ಇವತ್ತು ಎಷ್ಟು ಮೊಟ್ಟೆ ಬೇಯಿಸ್ತಾ ಇದ್ದೀರಿ?
ಈ ರೀತಿ ಇವತ್ತು 10,000 ಮೊಟ್ಟೆ ನಮಗೆ NECC ಅವ್ರು ಕೊಟ್ಟಿದ್ದಾರೆ.
ಹಾಂ
10,000 ಮೊಟ್ಟೆನೂ ನಾವು ಬೇಯಿಸಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ.
ಹಾಂ,
ಇದು ಎಲ್ಲಿವರೆಗೂ ಸಾಧ್ಯ ಇದೆಯೋ ಅಷ್ಟು ನಾವು ಬಡಿಸ್ತೀವಿ ಬರುವಂಥ ರೈತರಿಗೆ. ಇದು ಮುಗಿದ ನಂತರ ನಾವು ರೆಗ್ಯುಲರ್ ಊಟನ ಕಂಟಿನ್ಯೂ ಮಾಡ್ತೀವಿ.
ಸೂಪರ್. ಹೇ ಅದ್ಭುತ, ಭಾಳ ಚೆನ್ನಾಗಿದೆ ಇದು ಮಾತ್ರ. ಹಾಂ
ಅರ್ಧ ಕಾಲು ಭಾಗ ಸೌಟ್ ಹಾಕ್ತಾರೆ ಅಷ್ಟೇ, ನಾವು ಅದನ್ನ ನೋಡ್ತೀವಿ.
ಹಾಂ, ಇಲ್ಲಿಂದ ಟೇಸ್ಟ್ ಮಾಡಿ ಹೊರಗಡೆ ಹೋಗುತ್ತೆ.
ಹಾ ಹೌದು.
ಹೌದಾ?
ಸೊ ಹಾಗಾಗಿ ನೋಡಿ,
ಓ, ಎಲ್ಲ ಐಟಮ್ನು ಮಾಡ್ತೀರಿ.
ಏನೋ ಹೆಚ್ಚು ಕಡಿಮೆ ಇದ್ರೆ ಇಲ್ಲೇ ಸರಿ ಮಾಡಿಸಿ ಹೊರ
ಬನ್ನಿ
ಓ ಅದ್ಭುತ. ಹಾಂ,
ಹೇಳ ನಾನು.
ಬನ್ನಿ, ಹೇಳ್ತೀರಾ?
ಹೇಳ್ರಿ, ಹೇಳಿ ಹೇಳಿ, ಯಾರು ಹೇಳಿ.
ಬೇಡ ಬೇಡ, ನೀವೇ ಬೇಡ ಬೇಡ, ನಮ್ಗೆ ಅಷ್ಟು ಚೆನ್ನಾಗಿ ಮಾತಾಡ,
ಮೇಡಮ್ ಹೇಳ್ತಾರೆ.
ಏ ಹೆಣ್ಮಕ್ಳು ಹೇಳ್ಬೇಕು, ಅಡ್ಗಿದ್ ಹೇಳ್ರಿ.
ನಮ್ಗೆ ಅಷ್ಟು ಚೆನ್ನಾಗಿ ಮಾತಾಡಕ್ ಬರಲ್ಲ ಶ್ರೀಕಾಂತ್, ನೀವು ನಮ್ ಮಾತಾಡಕ್ ಬರಲ್ಲ ನಮ್ಗೆ, ನಾವು ಬರೀ ಹರಟೆ ಹೊಡಿಯೋರು ನಾವು.
ಇರ್ಲಿ ಮೇಡಮ್, ಇರ್ಲಿ, ನಾವು ಮಾತಾಡ್ತೀವಿ ನಿಮ್ಗೆ.
ಸಾಕು ಮೇಡಮ್, ಅದನ್ನೇ. ಹಾಂ ಬಿಡಿ ಈಗ. ಹಾಂ ಮೇಡಮ್ ಅವರೇ ಹೇಳಿ ಈಗ, ಏನಿದು?
ಸರ್, ಈ ದಿನ ಇದು ಹುರುಳಿಕಾಳು ಮೊಳಕೆ ಕಟ್ಟಿರುವಂತ ಸಾಂಬಾರು ಮುದ್ದೆಗೆ.
ಹುಳ್ಳಿಕಾಳು ಮೊಳಕೆ ಕಟ್ಟಿದ ಸಾಂಬಾರು. ಹಾಂ ಹಾಂ
ಇದ್ರ ಒಂದು ಪದಾರ್ಥ ಈಗ ಸಿದ್ಧವಾಗಿದೆ.
ಹಾಂ
ಸುಮಾರು 3000ಕ್ಕೆ ಇದನ್ನ ಒಂದು ಪದಾರ್ಥನ ನಾವು ಬಡಿಸ್ತೀವಿ.
ಹಾಂ,
ಅದಕ್ಕೆ ಇವಾಗ ಟೇಸ್ಟ್ ಚೆಕ್ ಮಾಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ.
ಓಕೆ,
ಎಲ್ಲ ಅದು ಎಲ್ಲರೂ ಒಂದು 6-7 ಜನ ನಾವು ಒಟ್ಟಿಗೆ ಸಮಿತಿ ಸದಸ್ಯರೆಲ್ಲರೂ
ಟೇಸ್ಟ್ ಮಾಡ್ತೀರಿ. ಹಾಂ
ಸ್ಪೂನ್ ಸ್ಪೂನು.
ಇದನ್ನ ಟೇಸ್ಟ್ ನೋಡ್ತೀವಿ. ಏನ್ ವ್ಯತ್ಯಾಸ ಇದ್ರು ಇದನ್ನ ಈ ಕೂಡಲೇ ನಾವಿಲ್ಲೇ ಸರಿಪಡಿಸ್ಕೊಂಡು ಇದನ್ನ ರೈತರಿಗೆ ಬಡಿಸೋದಕ್ಕೆ ಮುಂದುವರಿತೀವಿ.
ಸರ್ ನಮಸ್ಕಾರ. ಸರ್ ಬನ್ನಿ ಸರ್,
ಸರ್, ಆ್ಯಕ್ಚುಲಿ ನಾವು ಉತ್ತರ ಕರ್ನಾಟಕದವರು, ಏನು ಸಿಕ್ಕರ ಅಂತ ತಿಂದು ಎಲ್ಲಿ ಬೇಕಲ್ಲಿ ಮನೆಗೆ ಬಿಡ್ರಿ. ನಾವು ಅಡುಗೆ ಟೇಸ್ಟ್ ಹೇಳಕ್ ಬರೋದಿಲ್ಲ ನನಗೆ.
ಬನ್ರಪ್ಪ ನಮ್ಮ ಬಾಯ್ಸು.
ನೋಡಿ, ಅಡಿಗೆ ಟೇಸ್ಟ್ ನೋಡಿ, ಉಪ್ಪು ಹುಳಿ ಖಾರ ಇದ್ರ ಜೊತೆಗೆ ನಾವು ಬೆಣ್ಣೆ ಹಾಕಿದೀವಿ ನೋಡಿ. ಆ ಬೆಣ್ಣೆಯ ಫ್ಲೇವರ್ ನೋಡಿ ಎಷ್ಟು ಚೆನ್ನಾಗಿದೆ, ಅದ್ರೊಳಗೆ ಹೆಂಗ್ ಬರ್ತಾ ಇದೆ ನಿಮ್ಗೆ ತಿನ್ನೋವಾಗ.
ಅದ್ಭುತ ಸರ್. ಮೊದಲು ನನಗೆ ತುಪ್ಪ ರುಚಿ ಕಾಣ್ತು, ಆಮೇಲೆ ಉಪ್ಪು ಹುಳಿ ಖಾರ ಅದ್ಭುತವಾಗಿದೆ ರೀ.
ಹೌದು,
ನಿಮ್ಮ ಹೆಸರೇನಂದ್ರೆ?
ಚೆನ್ನಾಗಿದೆ
ಮುರಳಿ ಸರ್.
ಹುರುಳಿ
ಮುರಳಿ ಸರ್, ಕೊಡಿರಿ ಕೈ.
ಜೈಶಂಕರ್.
ಏ ಅದ್ಭುತ, ಭಾಳ ಚೆನ್ನಾಗಿ ಮಾಡಿರಿ. ನಮ್ಮ ಕಡೆ ಇದನ್ನ
ಇವರ ಒಂದು ಕೈ ರುಚಿ ಬಹಳ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಪ್ರತಿನಿತ್ಯ ನಾವು ಚೆಕ್ ಮಾಡಿದಾಗ ಎಲ್ಲ ಫ್ಲೇವರು ಕರೆಕ್ಟ್ಗೆ ಒಂದೇ ಸೀಮಿತವಾಗಿ ಒಂದೇ ಲಿಮಿಟೇಷನ್ ಅಲ್ಲಿ ಪ್ರತಿಯೊಂದು ಪಾತ್ರೆನೂ ಇದೇ ರೀತಿನಲ್ಲೇ ಮಾಡಿರ್ತಾರೆ.
ಸರ್, ಸಾಕಲ್ಲ?
ಸೂಪರ್ ಸರ್. ಸಾಹೇಬ್ರೆ, ತಮ್ಮ ಹೆಸರು?
ಹೇಳಿ. ಜೈಶಂಕರ್ ಅಂತ.
ಜೈಶಂಕರ್ ಅವರು. ತಾವು ಎಷ್ಟು ವರ್ಷದಿಂದ ಕ್ಯಾಟ್ರಿಂಗ್ ಮಾಡ್ತಾ ಇದ್ದೀರಿ ಸರ್?
ನಾನು ಸುಮಾರು 15 ವರ್ಷಗಳಿಂದ ಕ್ಯಾಟ್ರಿಂಗ್ ಮಾಡ್ತಾ ಇದ್ದೀನಿ.
15 ವರ್ಷದಿಂದ. ಯಾವ ಏರಿಯಾದಲ್ಲಿದ್ದೀರಿ?
ಹೌದು, ನಾ ಇರೋ ಸಂಜಯ್ ನಗರ, ನಾಗಶೆಟ್ಟಹಳ್ಳಿ, ಬೆಂಗಳೂರು.
ಹಾಂ ಹಾಂ. ಇವತ್ತು ಎಷ್ಟು ಜನಕ್ಕೆ, ಇವು ಟೋಟಲ್ ಆಗಿ 3 ದಿವಸಕ್ಕೆ ಎಷ್ಟು ಜನಕ್ಕೆ ತಯಾರಾಗಿದೆ ಅಡುಗೆ?
ಪ್ರತಿದಿನ 10ರಿಂದ 15 ಸಾವಿರ ಜನಕ್ಕೆ ಊಟ ಅಡುಗೆ ತಯಾರು ಮಾಡ್ತಾ ಇದ್ದೀವಿ.
ಎಷ್ಟು ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದೀರಿ?
ಎಲ್ಲ ಒಂದು 150 ಜನ ಮಾಡ್ತಾ ಇದ್ದೀವಿ.
150 ಜನ.
ಹೌದು
ಈಗ ಏನಾರು ಆರ್ಡರ್ ಕೊಟ್ಟರೆ ನೀವು ವೆಜ್ಜು ನಾನ್ ವೆಜ್ ಎರಡು ಮಾಡ್ತೀರಿ ಹೇಗೆ?
ಹೌದು ಹೌದು, ಎರಡು ಮಾಡ್ತೀವಿ.
ಹಾಂ ಹಾಂ. ಯಾರು ಆರ್ಡರ್ ಕೊಡ್ತೀನಿ ಅಂತಂದರೆ ಈ ಥರದ ಸಮಾರಂಭಕ್ಕೆ, ಯಾಕಂದ್ರೆ ಇವನ್ನ ಹ್ಯಾಂಡಲ್ ಮಾಡೋದು ಭಾಳ ಕಷ್ಟ.
ಹಾಂ, ಈಗ ನಮ್ಮಲ್ಲಿರೋ ಏನು ನಮ್ಮ ಸಿಬ್ಬಂದಿಗಳಿರ್ಬೋದು, ಇವ್ರಿರ್ಬೋದು, ನಮ್ಮ ಸ್ನೇಹಿತರಿರ್ಬೋದು, ಅವ್ರದ್ದು ಬರುವಂಥ ಕೆಲಸಗಳೇ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಯಾರಿಗೂ ಪ್ರಚಾರ ಇಲ್ಲ ನಮ್ಮಲ್ಲಿ. ನಾನಿರೋದು ನಾಗಶೆಟ್ಟಹಳ್ಳಿಲಿ, ಬೆಂಗಳೂರು.
ಹಾಂ ಹಾಂ. ನಾಗಶೆಟ್ಟಿಹಳ್ಳಿ, ಬೆಂಗಳೂರಲ್ಲಿ ಎಲ್ಲಿ ಸರ್?
ಬೆಂಗಳೂರು ಬೆಂಗಳೂರು ಅಲ್ಲಿ ಗುಂಡಪ್ಪ ರೋಡ್ ಅಂತ ಬರುತ್ತೆ, ಆ ಎರಡನೇ ಕ್ರಾಸಲ್ಲಿ SM fast food ಅಂತ ನಂದು ಇದಿದೆ.
ಹಾಂ, ಅಲ್ಲಿ ಬಂದರೆ ನಂಬರ್ ಹೇಳ್ಬಿಡಿ.
ನಂಬರ್ 9342196070.
ನಿಮ್ಮ ಹೆಸರು?
ಜೈಶಂಕರ್.
ಜೈಶಂಕರ್ ಅವರು. ಈ ನಂಬರಿಗೆ ಫೋನ್ ಮಾಡಿದರೆ ನೀವು ಯಾರಿಗಾದ್ರೂ ಸಿಗ್ತೀರಿ. ದೊಡ್ಡ ಸಮಾರಂಭ ಬಂದ್ರೆ ಮಾಡ್ತೀರಿ, ಚಿಕ್ಕ ಸಮಾರಂಭ ಬಂದರೂ ಮಾಡ್ತೀರಿ, ವೆಜ್ಜು ನಾನ್ ವೆಜ್ಜು ಎರಡೂ ಮಾಡ್ತೀರಿ.
ಹೌದು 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 ಹೌದು, ಎರಡು ಮಾಡಿಕೊಡ್ತೀವಿ.
ಅದ್ರ ತಕ್ಕಂಗೆ ರೇಟ್ ಇರುತ್ತೆ, ಹೌದಲ್ಲ?
ಹೌದು ಹೌದು
ಕೊಡ್ರಿ ಕೈ. ಭಾಳ ಅದ್ಭುತವಾಗಿದೆ. ನಮ್ಮ ಕಡೆ ಇದನ್ನ ಹೆಸರು ತವಿ ಅಂತೀರಿ, ನೀವು ಇಲ್ಲಿ ಏನಂತೀರಿ ಇದಕ್ಕೆ?
ಹೌದು, ನಾವು ಮೊಳಕೆ ಹುಳ್ಳಿ ಕಾಳು ಕಡ್ಡಿ ಸಾರು ಅಂತೀವಿ.
ಕಟ್ಟಿದ ಭಾಳ ಅದ್ಭುತವಾಗಿದೆ, ಅದ್ಭುತವಾಗಿದೆ, ಭಾಳ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ.
Thank you thank you.
Thank you sir, thank you.
ಇಲ್ಲಿ ನೋಡಿ, ಚೆನ್ನಾಗಿ ಬೆಂದಂತ ರಾಗಿ ಮುದ್ದೆನ ತಗೊಂಡ್ ಬಂದಿಲ್ಲಿ ಇಷ್ಟು ಹದವಾಗಿ ಒಂದ್ ಕವರಲ್ಲಿ ಚೆನ್ನಾಗಿ ಅವರು ಮೆತ್ತವಾಗಿ ಮೆತ್ತು ಮಾಡ್ತಾರೆ.
ಹಾಂ, ಇದು ಒಂಚೂರು. ಹಾಂ ಹಾಂ, ಓಕೆ.
ಮೆತ್ತು ಮಾಡಿದಾಗ ಅದಕ್ಕೆ ಉಂಡೆ ಕಟ್ಟಬೇಕಾಗುತ್ತೆ.
ಹಾಂ,
ಉಂಡೆ ಕಟ್ಟಬೇಕಾದ್ರೆ ನೀರು ಬಳಸೋದಿಲ್ಲ, ನಾವು ತುಪ್ಪ ಬಳಸ್ತೀವಿ.
ತುಪ್ಪ ಬಳಸ್ತೀರಿ?
ತುಪ್ಪ ಬಳಸೋದ್ರಿಂದ ನಂದಿನಿ ತುಪ್ಪ ಉತ್ಕೃಷ್ಟವಾಗಿ ನೋಡಿ, ಒಂದಕ್ಕೊಂದು ಮುದ್ದೆ ಅಂಟೋದೇ ಇಲ್ಲ, ಸಪ್ರೇಟಾಗಿ ಶುದ್ಧವಾಗಿ ನೀಟಾಗಿ ಅದೇ ಥರ ಕೂತ್ಕೊಳ್ಳುತ್ತೆ.
ಹಾಂ, ಓಕೆ.
ಇದು ಬೆಂದಂಥ ಮುದ್ದೆನ ಹಾಗೆ ಇಟ್ಕೊಂಡು ನಾವು ನೇರವಾಗಿ ರೈತರಿಗೆ ಬಡಿಸ್ತಾ ಇದ್ದೀವಿ.
ತುಪ್ಪದ ಮುದ್ದೆ
ತುಪ್ಪದೊಂದಿಗೆ ಕೂಡಿದಂಥ ಮುದ್ದೆ.
ಅದೇ ಸೂಪರ್. ಹಾಂ, ತುಪ್ಪದ ಮುದ್ದೆ.
ನೋಡಿ, ಅವರು ಮುದ್ದೆ ತೊಳಸ್ತಾ ಇದ್ದಾರೆ ನೋಡಿ.
ಹೌದು,
ಅವ್ರು ಯಾರ ಕೈಯಲ್ಲೂ ಎಲ್ಲೂ ಅಂಟುತ್ತಾ ಇಲ್ಲ, ಅಷ್ಟು ಶುದ್ಧವಾಗಿ ಮುದ್ದೆ ಬರ್ತಾ ಇದೆ ನೋಡಿ.
ಅಂಟ್ತಾನೆ ಇಲ್ಲ. ಹೌದು ಸರ್, ಹೌದು ಹೌದು. ಹ್ಞೂ
ಬರ್ತಾ ಇದೆ ನೋಡಿ, ನಾನು ಹಾಕ್ದೆ ಈಗ.
ಹಾಂ, ಅಲ್ಲ, ಹಾಂ, ಅಂಟೇ ಇಲ್ಲ.
ಹಾಕಿಲ್ಲ ನೋಡಿ.
ಹಾಂ,
ನೋಡಿ ಮೇಡಮ್ ಅವ್ರು ಕೂಡ ಒಂದು ಮುದ್ದೆ ಮಾಡಿದ್ರು, ಅವ್ರಿಗೂ ಕೂಡ ಕೈಗೆ ಎಲ್ಲೂ ಅಂಟಿಲ್ಲ, ಅಷ್ಟು ಶುದ್ಧವಾಗಿ ಅದು ತುಪ್ಪ ಬೆರೆಸೋದ್ರಿಂದ ಮುದ್ದೆ ಅಷ್ಟು ಅಚ್ಚುಕಟ್ಟಾಗಿ ಬರುತ್ತೆ.
ನೀವು ಇಲ್ಲೇ ಊಟ ಮಾಡಿ.
ಏ ಖಂಡಿತ ಖಂಡಿತ ಆಗ್ಬೋದು. ಹಾ,
ನೋಡಿ, ಇವರೇ ಮುದ್ದೆ ಭಟ್ರು,
ಮುದ್ದೆ ಭಟ್ರು, ಏ ಅದ್ಭುತ ರೀ ನಿಮ್ದು.
ಇವರಿಂದಾನೇ ಎಲ್ಲ ಇವತ್ತು ಇವರು ಒಂದು ತಂಡ.
ಏನ್ ನಿಮ್ಮ ಹೆಸರು? ಮುನ್ರಾಜ್ ಅವ್ರೆ, ಮಸ್ತ್ ಆಗಿದೆ ನಿಮ್ದು. ಹಾ ಬರ್ರಿ, ಇನ್ನೇನ ತೋರಿಸ್ತೀನಿ ಅಂದ್ರೆ ಆ ಸ್ವೀಟ್ಸ್ ಎಲ್ಲ ಇದೆಯಾ? ಅದು ಓಪನ್ ಮಾಡಿಸಿ ಒಂದ್ ಸ್ವಲ್ಪ ತೋರಿಸ್ಬಿಡಿ.
ಹಾ, ಸ್ವೀಟ್ಸ್ ಅಲ್ಲಿ ಇಟ್ಟಿದೀವಿ, ಬನ್ನಿ. ಏನಂದ್ರೆ ಮುಖ್ಯವಾಗಿ ಆಡಳಿತಾಧಿಕಾರಿಗಳು ಎಲ್ರಿಗೂ ಒಂದು ಫ್ರೀ ಹ್ಯಾಂಡ್ ಕೊಡ್ತಾರೆ, ನಿಮ್ ಡಿಸಿಷನ್ ತಗೊಳ್ಳಿ ಸ್ಟ್ರಾಂಗ್ ಆಗಿ, ಒಟ್ಟಿನಲ್ಲಿ ಕೆಲಸ ಎಫೆಕ್ಟಿವ್ ಆಗಿ ಆಗ್ಬೇಕು.
ಹಾ ಹಾ ಹಾ, ಆಗ್ಬೇಕಷ್ಟೆ. ಹಾ, ಓಹೋ, ಪೃಥ್ವಿ
ನೋಡಿ, ಇವತ್ತು ನಾವು ಬಡಿಸ್ತಾ ಇರುವಂತ ಒಂದು ಸ್ವೀಟ್ ಇದು ರೈತರಿಗೆ ಜಾಂಗೀರು.
ಜಹಾಂಗೀರ್
11,000 ಜಾಂಗೀರ್ ಇಲ್ಲಿ ಸಿದ್ಧವಾಗಿ ರೆಡಿ ಇದೆ.
11,000.
11,000 ಜಾಂಗೀರ್ ಇಲ್ಲಿ ರೆಡಿ ಇದೆ ನೋಡಿ. ಪೂರ್ಣವಾಗಿ ಇಲ್ಲಿ ಜೋಡಿಸಿಟ್ಕೊಂಡಿದೀವಿ. ಇದನ್ನ ಹಂತ ಹಂತವಾಗಿ ಒಂದೊಂದೇ ಕಡೆ ನಾವು 4 ವಿಭಾಗ ಮಾಡ್ಕೊಂಡಿದೀವಿ.
ಹಾ,
4 ವಿಭಾಗಕ್ಕೂ ಹಂಚ್ಕೊಳ್ತೀವಿ, ಹಂಚ್ಕೊಂಡು ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಹೋಗ್ತೀವಿ.
ನಿನ್ನೆ ಏನು ಕೊಟ್ಟಿದ್ರಿ?
ನಿನ್ನೆ ಕೊಟ್ಟಿದ್ದು ಮೈಸೂರು ಪಾಕು.
ಮೈಸೂರು ಪಾಕ್,
ಇವರು ಒಂದು ತಂಡ ಏನಿದೆ ಸತತವಾಗಿ 10 ವರ್ಷಗಳ ಒಂದು ಸೇವೆನ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಮಾಡಿದ್ರು. ಅದಕ್ಕೆ ಕೊಡುಗೆಯಾಗಿ ಹೋಳಿಗೆನ ಮೊದಲನೇ ದಿನ ನಾವು ಎಲ್ಲರಿಗೂ ಕೊಟ್ಟು ಸುಮಾರು 10,000 ಜನ ಬಂದಂತ ರೈತರಿಗೂ ನಾವು ಹೋಳಿಗೆ ಊಟ ಕೊಟ್ಟು ಮೊದಲನೇ ದಿನ.
ಹೋಳಿಗೆ.
ಎರಡನೇ ದಿನ ಮೈಸೂರು ಪಾಕ್ ಕೊಟ್ಟಿದ್ದೀವಿ. ಇವತ್ತು ಜಾಂಗೀರ್ ಸಿದ್ಧವಾಗಿದೆ. ಇದನ್ನ ಬಡಿಸೋದಕ್ಕೆ 11,000 ಜಾಂಗೀರು ನಮ್ಮ ಮುಂದೆ ಸಿದ್ಧವಾಗಿದೆ.
ಒಟ್ಟು ಇವತ್ತು ಎಷ್ಟು ಸಾವಿರ ಜನಕ್ಕೆ ಊಟ
ನಾವು 15,000 ಜನಕ್ಕೆ ಊಟ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ರೆಡಿ ಇದ್ದೀವಿ. ಅದರಲ್ಲಿ 12,000 ಸಿದ್ಧವಾಗಿದೆ. ಇನ್ನು 3,000ಕ್ಕೆ ಸ್ಟ್ಯಾಂಡ್ ಬೈ ರೆಡಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಹಂತ ಹಂತವಾಗಿ ಇದು ಪೂರ್ಣಗೊಂಡ ನಂತರ ಮತ್ತೆ ಇನ್ನೊಂದು ಬೇರೆ ಸ್ವೀಟ್ನ ನಾವು ಸಿದ್ಧ ಮಾಡ್ಕೊಂಡು ಅವ್ರಿಗೆ ಹಂಚ್ತಾ ಬರ್ತೀವಿ.
ಸಿದ್ಧ ಮಾಡ್ಕೊಟ್ರಿ? ಅದು ಜಹಾಂಗೀರ್ ಕ್ಲೋಸ್ ಮಾಡಿದ್ರಿ. ಹೌದು, ಇರ್ಲಿ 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 ಸರ್, ಓಪನ್ ಮಾಡ್ಬಿಡಿ.
ಸರ್ ಬಾಲಾಜಿ ಅಂತ ಇಲ್ಲಿ ಜುಡಿಷಿಯಲ್ ಹೋಟೆಲ್ ಇರ್ತಾರೆ ಅವರು.
ಹಾ
ಅವರು ಪ್ರತಿನಿತ್ಯ 1,500 ಕೂಪನನ್ನ, ಇದಕ್ಕೆ ಮುಂಚೆ ಅವರು 3 ದಿನ ಫುಲ್ ಸ್ಪಾನ್ಸರ್ ಮಾಡಿಬಿಟ್ಟಿದ್ರು.
ಹಾ,
ಈ ಬಾರಿನೂ ಕೂಡ ಅವರು ಪ್ರತಿನಿತ್ಯ
ಅಲ್ಲ, ಫುಲ್ ಸ್ಪಾನ್ಸರ್ ಅಂದ್ರೆ ಇಡೀ
4 ದಿನ ಬರೋಂತಹ ರೈತರಿಗೆ ಎಲ್ಲಾರ್ಗೂ ಕೂಡ 4 ದಿನದ ಕೂಪನ್ ಅವರೇ ಪರ್ಚೇಸ್ ಮಾಡಿ ಅವರೇ ಎಲ್ಲ ಹಂಚ್ಬಿಟ್ಟಿದ್ರು.
ಒಂದು 40-50 ಸಾವಿರಕ್ಕೆ.
ಒಂದು ವರ್ಷ, ಹೌದು, ಒಂದು ವರ್ಷ ಪೂರ್ತಿ ಆ ಕೆಲಸ ಮಾಡಿದ್ದಾರೆ ಅವರು, ಅಂತ ಸೇವೆಯನ್ನು ಮಾಡಿದ್ದಾರೆ.
ಹಾ,
ಈ ಬಾರಿ ಪ್ರತಿನಿತ್ಯ 1,500 1,500 ಕೂಪನ್ ಅನ್ನ ಪರ್ಚೇಸ್ ಮಾಡಿಬಿಟ್ಟು ನಮ್ಮ ಕ್ಯಾಟರರ್ ಹತ್ರ ಪರ್ಚೇಸ್ ಮಾಡಿ ಅದನ್ನು ಕೂಡ ಅವರೇ ಉಚಿತವಾಗಿ ರೈತರನ್ನ ರೆಕಗ್ನೈಸ್ ಮಾಡಿ ಅಲ್ಲಿ ವೆಹಿಕಲ್ಗಳು ಬರುತ್ತಲ್ಲ ರೈತರದ್ದು, ಅಲ್ಲೇ ಕೊಟ್ಟು ಬಿಡ್ತಾ ಇದ್ದಾರೆ.
ಅಲ್ಲೇ ಕೊಟ್ಟು ಬಿಡ್ತಾ ಇದ್ದಾರೆ.
ಹೌದು ಹೌದು
ಆ ಮಹಾತ್ಮನ ದಯವಿಟ್ಟು ಕರೀರಿ ಸರ್, ಕರ್ರಿ ಕರ್ರಿ ಅವ್ರನ್ನ ಕರ್ರಿ
ಸರ್, ದಯವಿಟ್ಟು ಬನ್ನಿ.
ಬನ್ನಿ.
ತಗೊಳ್ಳೋ ಅಣ್ಣ, ಹಿಂಗೆ ನಿಂಬೆಹಣ್ಣು
ಸಾಹೇಬ್ರೆ, ನಿಮ್ಮಂಥವ್ರು ಇರ್ಬೇಕು, ಮತ್ತೆ ನಮ್ಗೆ ಆದರ್ಶ ಯಾರು ಹೇಳಿ?
ಬೈ.
ಹಾ, ನಮಗೆ ನೋಡಿ, ದೇವ್ರನ್ನ ಎಲ್ಲ ಕಡೆ ಇರಲ್ಲ ಅಂತ ಹೇಳ್ತಾರೆ, ಎಲ್ಲರ ಕೆಲವೊಬ್ಬರ ರೂಪದಲ್ಲಿ ಬರ್ತಾರೆ ಅಂತ ಹೇಳ್ತಾರೆ.
ನಮಸ್ತೆ ಅಣ್ಣ, ಹೇಳಿ. ಹಾಂ ಹಾಂ ಹಾಂ
ಒಂದ್ ಕೈ ಕೊಡಿ. ಯಾಕೆ ಅಂತಂದ್ರೆ ಅನ್ನದಾತರಿಗೆ ನೀವು ಅನ್ನ ಹಾಕ್ತಾ ಇದೀರಲ್ಲ, ದಿವಸ ನಮ್ಗೆ ಅನ್ನ ಹಾಕ್ತಾರೆ ರೈತರು.
ಹಾಂ
ನಿಮ್ಗೆ ಅವ್ರನ್ನ ಗುರುತಿಸಿ ಹೇಗೆ ಸರ್ ಯಾವಾಗಿಂದ?
ಇಲ್ಲ ನೋಡಿ, ನಾನು ಸ್ವಲ್ಪ ನಾನು ಸ್ವಲ್ಪ ನನ್ನ ಯೋಚನೆಗಳೇ ಒಂದು ಸ್ವಲ್ಪ ಜನ ನನ್ನನ್ನು ಅಕ್ಸೆಪ್ಟ್ ಮಾಡೋದು ಕಷ್ಟ ಆಗುತ್ತೆ.
ಹಾ
ಮೊದಲನೇದು ಇಲ್ಲಿ ದಾನ, ಸೇವೆ, ಮರ್ಸಿ ಅಥವಾ ಇನ್ನೇನೋ ಒಂದು ಉಪಕಾರ ಮಾಡ್ತಾ ಇದ್ದೀವಿ, ಯಾರಿಗೂ ಅನ್ನದಾನ ಮಾಡ್ತಾ ಇದ್ದೀವಿ, ಇವೆಲ್ಲ ಕತೆ ಇಲ್ಲ.
ಹಾ ಹಾ ಹಾ
ಕೊಡ್ತಾರ ಭೂಮಿ ತಾಯಿ ಸೈಲೆಂಟಾಗಿ ಮೊಳಕೆ ಓಡಿಸ್ತಾ ಇದ್ದಾಳೆ.
ಹಾ ಹಾ
ಸೂರ್ಯ ಸೈಲೆಂಟಾಗಿ ಎದ್ದು ಬರ್ತಾನೆ.
ಹಾ
ಬೆಳಗ್ಗೆ 4:30ಗೆ ನಾನು ಬೆಳಗ್ಗೆ 4 ಗಂಟೆ 4:30ಗೆ ಇಲ್ಲಿ ಬಂದು ನಂದೇ ಆದಂಥ ಸೂರ್ಯ ನಮಸ್ಕಾರ ಮಾಡ್ಕೊಂಡು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಹಾ
ನಮ್ಗೆ ಜಾತಿ ಧರ್ಮ ಯಾವುದೂ ಇಲ್ಲ. ಇದು ಬರೀ ಇಲ್ಲಲ್ಲ, ನಾನು ಮಸ್ಜಿದಲ್ಲೂ ಮಾಡಿಸ್ತೀನಿ, ನಾನು ಚರ್ಚಲ್ಲೂ ಮಾಡಿಸ್ತೀನಿ. ನಾನು ಬ್ರಾಹ್ಮಣ ಹುಟ್ಟಿರ್ಬೋದು, ನಮ್ಗೆ ಇದು ಯಾವುದು ಸಂಬಂಧ ಬರಲ್ಲ. ಇದು ನನ್ನ ಕಡೆಯಿಂದ ಏನೂ ನಡೀತಾ ಇಲ್ಲ. ನನ್ನ ರೂಪದಲ್ಲಿ ಭಗವಂತ ಏನೋ ಮಾಡಿಸ್ತಾ ಇರ್ಬೋದು, ಅದು ನಡೀತಾ ಇದೆ ಅಷ್ಟೇ. This is my own initiative and for the first time VC ಸಾಹೇಬ್ರು, ಮೇಡಮ್ ಅವರೆಲ್ಲ ಇನ್ಸಿಸ್ಟ್ ಮಾಡಿರು ಅಂತ ಈ ಥರ ಮುಂದೆ ಬಂದಿದ್ದೀನಿ. ಅದರ್ವೈಸ್ ಈ ಹುಡುಗರು ಕೇಳಿ. ಸೊ ಇವನು ನಮ್ಮ ಇಲ್ಲಿ ಕ್ಯಾಂಟೀನ್ ಹುಡುಗ, ಇವನು ಅಭಿ ಅಂತ ಈ ಕೇಟರ್ ಹುಡುಗ. Every day we get this 1500 coupons like this, and in that coupon number 1 ಮತ್ತೆ ಕೂಪನ್ ನಂಬರ್ 1500, ಇದೆರಡು ನಾನು ಮಾತ್ರ ತಗೊಳ್ತೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಅದು ನನ್ನ ಮೆಮೊರಿಗೆ ಇಟ್ಕೊಳ್ತೀನಿ.
ಹ್ಮ್
ಮಧ್ಯದಲ್ಲಿ 1498 ಕೂಪನ್ಸು ಒಂದು ಬ್ಯಾಚ್ಗೆ ಹೋಗುತ್ತೆ.
ಹ್ಮ್
You getting my point? It and ಇಷ್ಟು ಹೋಗುತ್ತೆ. ಸೊ ಇದರಲ್ಲಿ ಬ್ಯಾನರ್ ಬಂಟಿಂಗ್ ಏನೂ ಇಲ್ಲ. So absolutely no publicity. Yeah. So basically I am an investment banker.
sir,
So ನಾನು share trader.
Share trader.
Yeah, and I manage certain funds of certain high net worth individuals.
ಹಾ
So clean money. ಅಲ್ಲೂ ನಾನು ಅಧರ್ಮದಲ್ಲಿ ಹೋಗಲ್ಲ ಅಷ್ಟೇ, ಅಷ್ಟನ್ನು ಹೇಳ್ತೀನಿ. ಆಮೇಲೆ ನಂಗೆ ರೆಕಗ್ನೈಸೇಷನ್ ಬೇಡ. ಇವತ್ತು ಮೇಡಮ್ ಎಲ್ಲ ತಮಗೂ ಗೊತ್ತಾಯ್ತು ಹೆಂಗಾಯ್ತು ಅಂತ ಇದು. ದಯವಿಟ್ಟು thank you, thank you sir, thank you. ನೀವು ತುಂಬ ಒಳ್ಳೆ ಸೇವೆ ಮಾಡ್ತಾ ಇದ್ರ.
ದಯವಿಟ್ಟು.
ನಿಮ್ಮಿಂದನೂ ತುಂಬ, ಈಗ ನಾನು ಹೇಳಿದ್ನಲ್ಲ, ನಾನು ಹೆಸರುಗಳು ಹೇಳಕ್ಕೆ ಇಷ್ಟಪಡಲ್ಲ. ನಾವು ನಿಮ್ಮ ಚಾನಲ್ ನೋಡ್ತೀವಿ, ನಿಮ್ಮ ಚಾನಲಿಂದ ಕಾಪಿ ಹೊಡೆದು ಎಷ್ಟೋ ನಾವು ಮನೇಲಿ ಮಾಡ್ಕೊಂಡು ತಿಂದಿದ್ದೀವಿ. ಉತ್ತರ ಕರ್ನಾಟಕದ್ದು ಡಿಶ್ಗಳನ್ನ, ಏನೋ ಮಂಡಕ್ಕಿಗೆ ಸಂಬಂಧಪಟ್ಟಿದ್ದು ನಮ್ಮ ಕುಕ್ಕಿಗೆ ಹೇಳ್ಬಿಟ್ಟು ಮಾಡಿಸ್ಕೊಂಡು, ಅವ ಬಿಹಾರಿ, ಬಟ್ ಅವ ನಿಮ್ಮಷ್ಟೇ ಚೆನ್ನಾಗಿ ಮಾಡ್ತಾನೆ.
ಹಾ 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 ಹಾ
Thank you sir, thank you, thank you, thank you.
thank you. ನಾವು ಈಗ ಇನ್ನೊಂದು ಮುಂದುವರೆದ.
So ಬೆಳಗ್ಗೆ 4 ಗಂಟೆಗೆ ಕ್ರೆಡಿಟ್ ಕೊಡಲೇಬೇಕು. ಬೆಳಗ್ಗೆ 4 ಗಂಟೆಗೆ ಎದ್ದು ನಾನು ಕೂಪನ್ ವ್ಯವಸ್ಥೆ ಮಾಡೋದು ಈ ತಮ್ಮ.
ಓಕೆ.
4 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡ್ಬಂದು ಈ ಕೂಪನ್ ತೊಗೊಂಡು ಬರೋನು ಈ ತಮ್ಮ.
ಹಾ ಹಾ
ಇವನ ಹೆಸರು ಸಾಗರ, ಇವನು ಇಲ್ಲೇ GKVK ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾನೆ. ಇವನು ಅಭಿ, ಇವರು ಜೈಶಂಕರ್ ಅವ್ರ ಜೊತೆ ಇರ್ತಾರೆ.
Okay.
Thank you sir.
ಏ ಅದ್ಭುತ ಸರ್.